Hello, welcome back to my channel Udbhav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಹೇಳ್ತಾ ಇವತ್ತು ನಾನು ತಂದಿರೋ ಟಾಪಿಕ್ ಬಂದು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ, ಆದರೂ ಒಂದು ಸಲ ಹೇಳ್ತೀನಿ. ಫರ್ನಿಚರ್ಸ್ ಎಲ್ಲ ಎಲ್ಲಿ ತೊಗೊಬಂದ್ವಿ, ಎಷ್ಟಾಯಿತು, ಏನೇನು ತೊಗೊಬಂದ್ವಿ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ. ನೆಕ್ಸ್ಟು ಮತ್ತು ನಿಮ್ಗೊಂದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ನೆಕ್ಸ್ಟು ನಾನು ಬುಧವಾರ ಸಂಜೆ ಐದು ಗಂಟೆಗೆ ಲೈವ್ ಬರ್ತಿದ್ದೀನಿ. ಲೈವ್ನಲ್ಲಿ ನಾನು ನಮ್ಮ ಯೂಟ್ಯೂಬ್ನಲ್ಲೇ ನಮಗೆ ಸಂಬಂಧಪಟ್ಟಂಗೆ ನಮ್ಮ ಯೂಟ್ಯೂಬ್ನಲ್ಲಿರೋ ಕ್ವಶನ್ಸ್ನ ಒಂದು ಮೂರು ಕ್ವಶನ್ಸ್ ಕೇಳಬೇಕು ಅಂದ್ಕೊಂಡಿದ್ದೀವಿ. ಆ ಮೂರು ಕ್ವಶನ್ಗೆ ಯಾರು ಕರೆಕ್ಟಾಗಿ ಆನ್ಸರ್ ಕೊಡ್ತೀರೋ ಅವ್ರಿಗೆ ಒಂದು ಸ್ಪೆಷಲ್ ಗಿಫ್ಟ್ ಇರುತ್ತೆ ನಮ್ಮ ಕಡೆಯಿಂದ. ಯಾರು ಮಿಸ್ ಮಾಡಬೇಡಿ. ಕೊಡ್ತೀನಿ, ಏನು ಗಿಫ್ಟ್ ಕೊಡ್ತಿದ್ದೀನಿ ಅದನ್ನದನ್ನು ನಾನು ಲೈವಲ್ಲೇ ನಿಮಗೆ ರಿವೀಲ್ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ನಾನು ಏನು ವಿಡಿಯೋ ಹೇಳ್ತಿದ್ದೀನಿ ಮತ್ತು ಏನೇನು ಎಷ್ಟೆಷ್ಟು ಕೊಟ್ಟು ತೊಗೊಂಡೆ, ಎಲ್ಲಿ ತೊಗೊಂಡೆ ಅನ್ನೋ ಪ್ರತಿಯೊಂದು ಮಾಹಿತಿನ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಪ್ಲೀಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಬೇಗ ಬೇಗ ಸ್ಟಾರ್ಟ್ ಮಾಡಿಬಿಡೋಣ. ನಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಲಕ್ಷ್ಮಣ್ ಅವರಿದ್ದಾರೆ.
ಹ್ಞೂ
ಇವತ್ತು ರಜಾ ಇರೋದ್ರಿಂದ, ಮಂಡೇ ಇವತ್ತು ಈದ್ ಮಿಲಾದ್ ಇರೋದ್ರಿಂದ ರಜಾ ಇರೋದ್ರಿಂದ ಲಕ್ಷ್ಮಣ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಬನ್ನಿ.
Hi, welcome back to my channel. ಏನೇನು ಫರ್ನಿಚರ್ ಅಂತ ಹೇಳ್ತಾ ಇದ್ರಲ್ಲ, ಇದು ಡೈನಿಂಗ್ ಟೇಬಲು. ಇಲ್ಲಿ ನೋಡಿ, ಇದು ಬರ್ಮಾ ಟೇಕರ್ ಮಾಡಿರೋದು. ಇದು ಡಿಸೈನ್ ನೋಡಿ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿ
ಇಲ್ಲಿ ಈ ಥರದ್ದು ಒಂಥರ ಯೂನಿಕ್ ಆಗಿತ್ತು ಅಲ್ಲಿ. ನೋಡಿ, ಇಲ್ಲೆಲ್ಲ ಡಿಸೈನ್ ನೋಡಿ, ಇಲ್ಲಿ ಇಲ್ಲೆಲ್ಲ ಡಿಸೈನ್ಗಳಿದೆ. ಇದ್ರ ಜೊತೆಗೆ ಇಲ್ಲೂ ಮೇಲ್ಗಡೆ ಡಿಸೈನು, ಜೊತೆಗೆ ಇಲ್ಲಿ ಸ್ಟೋನ್ಸ್ಗಳಿದ್ದು, ಸ್ಟೋನ್ಸ್ ತೆಗೆದ್ಬಿಟ್ಟಿದ್ವಿ ನಾವೇ ಹಾಕನಾಗ. ಇಲ್ಲಿ ಸ್ಟೋನ್ಸ್ಗಳನ್ನ ಹಾಕಿರೋ ಒಳಗಡೆ ಇನ್ನೂ ಚೆನ್ನಾಗಿ ಕಾಣ್ತಿದೆ ಇದು.
ಹಾಕ್ತೀನಿ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ, ಹಾಕಾದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ.
ಇದೆಲ್ಲ ಒಂಥರ ರಾಯಲ್ ಆಗಿ ಲುಕ್ ಇತ್ತು ಅಂತ ಹೇಳ್ತಾರೆ. ಇದು ನೋಡಿ, ಇದೊಂಥರ ಕುಷನ್ ಇದೆ, ಕುತ್ಕೊಳ್ಳೋಕು ಕಂಫರ್ಟಬಲ್ ಆಗಿದೆ.
ಕಮ್
ಇಂಥವು ಸಿಕ್ಸ್ ಸೀಟರ್, ಯಾಕೆಂದ್ರೆ ನಮ್ಮ ಜಾಗ ಸ್ವಲ್ಪ ವಿಶಾಲವಾಗಿತ್ತು, ಹಾಗಾಗಿ ಸಿಕ್ಸ್ ಸೀಟರ್ ತಗೊಂಡು ಸುಮ್ಮನೆ ಆ ಕಡೆಗೆ ಯಾಕೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಅದನ್ನ ಸ್ಟಡಿ ಟೇಬಲ್ಗೆ ಬಳಸ್ಕೊಂಡಿದ್ದೀವಿ ಒಂದು ಚೇರ್ನ. ಇದರ ಡಿಸೈನ್ಗಳನ್ನ ನೀವು ನೋಡ್ಬೋದು. ಇದು ಬರ್ಮಾ ಟೀಕಿಂದ ಮಾಡಿರೋದು. ಇದ್ರ ರೇಟ್ ಬಂದು ಫಾರ್ಟಿ ಹೇಳ್ತಾರೆ ಅವರು, ಕೊನೆಗೆ ತರ್ಟಿ ಫೈವ್ಗೆ ಫೈನಲ್ ಆಯ್ತು ಇದು. ಇದಾದ್ಮೇಲೆ ಇದ್ರ ಜೊತೆ ಏನ್ ತಗೊಂಡು ಅಂತ ಹೇಳಿದ್ರೆ ಸೋಫಾ ತಗೊಂಡು ಇದನ್ನ.
ನೋಡಿ ಫ್ರೆಂಡ್, ಇದು ಸೋಫಾ, ಇದು ಆಪಲ್ ಮಾಡಲ್ ಅಂದ್ಬಿಟ್ಟು ತ್ರೀ ಪ್ಲಸ್ ಟೂ ಪ್ಲಸ್ ಒಂದು ಡಿವೈಡ್ರು, ಎರಡು ಪಪ್ಪೀಸು ಮತ್ತು ಒಂದು ಟಿಫಾಯ್ ಸೆಂಟರ್ ಟೇಬಲ್ ಅಲ್ಲಿ.
ಸೆಂಟರ್ ಟೇಬಲ್.
ಇದ್ರ ಜೊತೆ ಇದು ಫ್ರೀ ರೆಕ್ಲೈನರ್. ಈ ಎಲ್ಲ ಆಫರ್ ಅನ್ನ ನಾವು ಬೆಂಗಳೂರಿನ ಯೂನಿಕಾರ್ನ್ ಫರ್ನಿಚರ್ ಅಂತ ಇತ್ತು, ಆ ಫರ್ನಿಚರ್ ಅಂಗಡಿಗೆ ವಿಸಿಟ್ ಮಾಡಿ ತಗೊಂಡ್ಬಂದಿದ್ದು. ತುಂಬಾ ಚೆನ್ನಾಗಿದೆ. ಹೆಂಗಿದೆ ನೋಡಿ ಇಲ್ಲಿ ತ್ರೀ ಪ್ಲಸ್.
ಇದು ಆಪಲ್ ಮಾಡೆಲ್ ಸೋಫಾ ಅಂತ ಇದ್ರ ಹೆಸರು.
ಹ್ಮ್ ಇಲ್ಲಿ ನೋಡಿ, ತ್ರೀ ಸೀಟರ್ ಕುಷನ್ ಹಂಗೆ ಇದೆ, ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿದೆ.
ಇಲ್ಲಿ ಇಲ್ಲೂ ಅಷ್ಟೇ ಸ್ಪ್ರಿಂಗು ಚೆನ್ನಾಗಿದೆ ಇದು. ಇದ್ರ ಜೊತೆಗೆ ಇದು ಟೂ ಪ್ಲಸ್, ಇದು ಟೂ ಟೂ ಸೀಟರ್, ಇದು ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ, ಲೆದರ್ ಚೆನ್ನಾಗಿದೆ.
ಟೂ ಮೆಂಬರ್ಸು ದೊಡ್ಡವರಾದರೆ ಆರಾಮ್ಸೆ ಕೂತ್ಕೋಬೋದು,
ಟೂ ಮೆಂಬರ್ಸ್ ಎಷ್ಟೇ ದೊಡ್ಡವರಾದ್ರು ಅಥವಾ ಚಿಕ್ಕರಾದ್ರೆ ಮೂರ್ ಜನನೇ ಕೂತ್ಕೋಬಹುದು ಇದ್ರಲ್ಲಿ. ಅಷ್ಟು ಕಂಫರ್ಟಬಲ್ ಆಗಿದೆ, ಸ್ಪೇಸಿಯಸ್ ಆಗಿದೆ, ಕುಷನ್ ಅಷ್ಟೇನೆ, ಇದು ಚೆನ್ನಾಗಿದೆ.
ಕಂಫರ್ಟಬಲ್.
ಇದ್ರ ಜೊತೆಗೆ ಇಲ್ಲೊಂದು ಡಿವೈಡರ್ ಕೊಟ್ಟಿರ್ಲಿ. ಈ ಡಿವೈಡರ್ನ ಅಲ್ಲಿಕ್ಕೆ ಜಾಗ ಅಂತ ಹೇಳಿ ನಾವು ಇಲ್ಲಿ ಇಟ್ಕೊಂಡಿದೀವಿ. ಇದ್ರು ಅಷ್ಟೇ ತುಂಬಾ ಸಾಫ್ಟ್ ಆಗಿದೆ. ಮಲ್ಕೋತೀನಿ ಅಂದ್ರೆ ಈ ರೀತಿಯಾಗಿ ಮಲ್ಕೊಂಡ್ ಬೇಕಾದ್ರೆ ಟಿವಿ ಬೇಕಾದ್ರು ನೋಡ್ಬೋದು, ಇಲ್ಲ ಬಳಸ್ಕೊಂಡು ಈ ಕಡೆಗೆ ಯಾರು ಬಂದ್ರೆ ಗೆಸ್ಟ್ಗಳು ಬಂದ್ರೆ ಇದನ್ನ ತೆಗ್ದು ಬೇಕಾದ್ರೆ ಅಲ್ಲಿ ಹಾಕೊಂಡು ಎಲ್ಲ ಒಟ್ಟಿಗೆ ಒಂದೇ ತರ ಕುತ್ಕೊಂಡು ಅಸೆಂಬಲ್ ಆಗ್ಬೋದು. ಈ ರೀತಿಯಾದಂಥ ಒಂದು ಡಿವೈಡರ್ನ ಕೊಟ್ಟಿದ್ದಾರೆ. ಇವೆರಡು ಪಪ್ಪೀಸ್ ಇವೆವು. ಈ ಪಪ್ಪೀಸಲ್ಲೂ ಅಷ್ಟೇ ಏನು ಟಿಫಾ ಏನಿದೆ ಸೆಂಟರ್ ಟೇಬಲ್ ಅಂತ ಏನ್ ಕರೀತಾರೆ, ಇದನ್ನೆಲ್ಲ ಇಟ್ಕೊಂಡು ಬೇಕಾದ್ರೆ ಈಗ ಮೂರು ಜನ ಕೂತ್ಕೊಂಡು ಫ್ರೆಂಡ್ಸ್ಗಳು ಅಲ್ಲೊಬ್ರು ಕೂತ್ಕೊಂಡು ಬೇಕಾದ್ರೆ ಆ ಡಿವೈಡರ್ ಬೇಕಾದ್ರೆ ಇಲ್ಲಿಗೆ ಹಾಕೊಂಡು ಆರಾಮಾಗಿ ಒಂದೇ ತರ ಕೂತ್ಕೊಂಡು ಹರಟೆ ಹೊಡೆಯೋಕ್ಕೂ ಚೆನ್ನಾಗಿವೆ. ಈ ಎರಡು ಪಪ್ಪೀಸನ್ನು ತುಂಬಾ ಕ್ವಾಲಿಟಿ ಆಗಿದೆ. ನನಗೆ ಇದು ನೋಡೋಕೆ ಸೆಂಟರ್ ಟೇಬಲ್ ನಮ್ಗೆ ತುಂಬಾ ಇಷ್ಟ ಆಯ್ತು. ಇಲ್ಲ ಏನ್ ಇಷ್ಟ ಆಯ್ತು ಅಂತ ಹೇಳಿದ್ರೆ, ಈ ಗಾಜು ಐತಲ್ಲ, ಈ ಗಾಜು ಇಟ್ಟಿರೋದಕ್ಕೆ ತುಂಬಾ ಅದಕ್ಕೆ ಲುಕ್ ಕೊಡ್ತಾ ಇತ್ತು. ಇದರಲ್ಲಿ ಒಳಗಡೆ ಡಿಸೈನ್ಗಳನ್ನ ಮಾಡಿದ್ದಾರೆ. ಡಿಸೈನ್ ಅನ್ನ ಇರೋಕ್ಕೋಸ್ಕರಗಳು ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಇಷ್ಟೆಲ್ಲದ್ರ ಜೊತೆಗೆ ಇದನ್ನ ಯಾಕೆ ತಗೊಂಡು ಅಂತ ಹೇಳಿದ್ರೆ, ಇದೊಂದು ಫ್ರೀ ಬಂತಿದ್ದು ರ್ಯಾಕ್ಲೈನರ್. ಇದು ನ್ಯೂ ಮಾಡಲ್ಗೆ, ಈ ಆಪಲ್ ಮಾಡಲ್ಗೆ ಇದು ಫ್ರೀ. ಯಾಕೆಂದ್ರೆ ಸುಮಾರು ಕಂಫರ್ಟಬಲ್ ಆಗಿ ಕೂತ್ಕೋಬಹುದು. ಅದಕ್ಕಿಂತ ಆರಾಮಾಗಿ ಬೇಕು ಅಂದ್ರೆ ಇಲ್ಲಿ ನೋಡಿ ನೀವು, ಇಲ್ಲಿ ಇಲ್ಲ ಆನ್ ಅಂಡ್ ಆಫ್ ಇದೆ. ಹಿಂಗೆ ಮಾಡಿದ್ರೆ ಬೇಕಾದ್ರೆ ಸ್ವಲ್ಪ ಕಂಫರ್ಟಬಲ್ ಆಗಿ ಮಲ್ಕೊಂಡು ಹೋಗ್ಬೋದು. ಈಗ ಎಲ್ಲ ಕ್ಲಾಸಿಂದ ಬರ್ತೀವಿ, ಸ್ಕೂಲಿಂದ ಬರ್ತೀವಲ್ವಾ, ಆಗ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ರಿಲ್ಯಾಕ್ಸ್ ಮಾಡ್ಬೋದು, ಕಾಲ್ಗಳು ನೋವಿದ್ರು. ಇದನ್ನ ಈ ಆಪಲ್ ಮಾಡಲ್ ಏನ್ ಮಾಡಿದ್ರು, ಫ್ರೀ ಆಗಿ ನಮ್ಗೆ ಕೊಟ್ರು ಅಂತ ಹೇಳ್ತಾ ಇಷ್ಟು ಫರ್ನಿಚರ್ನ ಸ್ಟಾರ್ಟ್ ಮಾಡಿದ್ವಿ.
ಎಷ್ಟು ಫರ್ನಿಚರ್ನ ಶಾಪ್ ಮಾಡಿರೋದಕ್ಕೆ.
ಇಷ್ಟು ಮೇನು ಇಂಪಾರ್ಟೆಂಟ್ ಆಗಿ ಫರ್ನಿಚರ್ ನಾವು ಹೋಗಿದ್ದು ಈ ಮಾಡಲ್ಗೋಸ್ಕರನೇ ಬೆಂಗಳೂರಿಗೆ ಹೋಗಿದ್ದು. ಇದ್ರ ಜೊತೆ ಇದು ತಗೊಂಡ್ವಲ್ಲ ಅಂತ ಹೇಳಿ ಅದ್ರ ಜೊತೆ ಡೈನಿಂಗ್ ಟೇಬಲ್ ಮತ್ತೆ ಕಾಟು ಬೆಡ್ ಅನ್ನ ತಗೊಂಡು.
ಸೋಫಾಗೆ ಎಷ್ಟಾಯಿತು?
ಸೋಫಾಗೆ ಆಮೇಲೆ ಐವತ್ತು ಸಾವಿರಕ್ಕೆ ಎಲ್ಲರೂ ಫೈನಲ್ ಮಾಡಿದ್ರು ಕೊನೆಗೆ.
ಐವತ್ತು ಸಾವಿರ ಸೋಫಾ ಬಂದು ಕಸ್ಟಮೈಸ್ ಮಾಡ್ಕೊಡ್ತಾರೆ.
ಐವತ್ತು ಸಾವಿರ ಸೋಫಾಗೆ ಬೀಳ್ತಿದ್ದು.
ನಾವು ಯಾವ ಪ್ಯಾಟ್ರನ್ ಕೇಳ್ತೀವಿ.
ನಿಮ್ಗೆ ಹೆಂಗ್ ಬೇಕು ಬೇಕು ಹಂಗ ಮಾಡ್ಕೊಡ್ತಾರೆ ಅವ್ರು. ಈಗ ಮನೆ ನೋಡಿ ಅಳತೆ ತಗೊಂಡು ಹಿಂಗ್ ಮಾಡಿದ್ರೆ ಇದೇ ತರ ಡಿಸೈನ್ ಮಾಡ್ಕೊಡಿ ಅಂದ್ರು ಮಾಡ್ಕೊಡ್ತಾರೆ.
ನಾವು ಬೆಂಗಳೂರಲ್ಲಿ ಶಾಪ್ ಮಾಡಿದ್ದು.
ಬೆಂಗಳೂರಲ್ಲಿ ಶಾಪ್ ಮಾಡಿದ್ರು ಬೇಕು ಅದೇ ಹೇಳ್ದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ ಫೋನ್ ನಂಬರ್ ಎಲ್ಲಾನು.
ಬೇಕಂದ್ರೆ ಅಡ್ರೆಸ್ ಲಿಂಕ್ ಮಾಡ್ತೀವಿ.
ನಿಮ್ಗೆ ಹೆಂಗ್ ಬೇಕು ಹಂಗ್ ಮಾಡ್ಕೊಡ್ತಾರೆ. ಯಾವ ಲೆದರ್ ಬೇಕು, ಯಾವ ಕುಷನ್ ಬೇಕು ಅಂತೆಲ್ಲ ಇವೆ. ಅವೆಲ್ಲವನ್ನು ಬೇಕಾದ್ರೂ ನೀವು ಮಾಡಿಸ್ಬೋದು. ಒಟ್ಟು ನಮಗಂತೂ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಇದು. ನೋಡಿ, ಇದು ಕಿಂಗ್ ಸೈಜ್ ಕಾಟ್ ಇದು. ನಾವು ಹೋಗಿ ನೋಡ್ದೋದ ಈ ಡಿಸೈನ್ ಒಂದ್ರಲ್ಲಿತ್ತು, ಈ ಡಿಸೈನ್ ಒಂದ್ರಲ್ಲಿತ್ತು. ನಮ್ಗೇನ ಮಾಡ್ದು ಅಂತ ಹೇಳಿದ್ರೆ, ನಾವು ಬ್ಯಾಕ್ ಸೈಡ್ ಈ ತರ ಡಿಸೈನ್ ಇರಲಿ, ಫ್ರಂಟು ಈ ತರ ಡಿಸೈನ್ ಇರಲಿ ಅಂತಕ್ಕಂಥದ್ದನ್ನ ಸೆಲೆಕ್ಟ್ ಮಾಡಿ ನಾವು ಆರ್ಡರ್ ಕೊಟ್ಟು ಆರ್ಡರ್ ಕೊಟ್ಟಿಗೆ ಇದರಲ್ಲಿ ಇನ್ನೇನದೆ ಅಂತ ಹೇಳಿದ್ರೆ ಇಲ್ಲಿ ಸ್ಟೋರೇಜ್ ಕೆಪಾಸಿಟಿ ಅದೇ.
ಸ್ಟೋರೇಜ್
ಈ ಕಡೆ ಬೇಕಾದ್ರೆ ನೀವು ಇಲ್ಲಿ ಬೇಕಾದ್ರೂ ಸ್ಟೋರೇಜ್ ಮಾಡ್ಕೋಬಹುದು. ಇಲ್ಲಿ ಬೇಡಪ್ಪ ಅಂತ ಹೇಳಿದ್ರೆ ಇಲ್ಲಿ ಬೇಕಾದ್ರೂ ಸ್ಟೋರೇಜ್ ಮಾಡ್ಬೋದು.
ಸ್ಟೋರೇಜ್ಗೆಲ್ಲ ತುಂಬ ಪ್ರಾವಿಸನ್ಸ್ ಇದೆ.
ಇಲ್ಲ ಸ್ಟೋರೇಜ್ ಇಲ್ಲಿ ಅಂತ ಹೇಳಿದ್ರೆ ಪ್ರಾವಿಷನ್ಗೆ ಈಗ ಇಲ್ಲಿ ಎರಡು ಕಾಟ ಇಲ್ಲಿ ನೋಡಿದ್ರೆ ಇಲ್ಲಿ ಇಲ್ಲಿ ಬೇಕಾದ್ರೆ ನೀವು ಸ್ಟೋರೇಜ್ನ ಇಟ್ಕೋಬೋದು. ಇಲ್ಲಿ ಎರಡು ಕಡೆನೂ ಇದೆ ಇದು. ಈ ರೀತಿಯಾಗಿ ನಮ್ಗೇನೋ ಸ್ಟೋರೇಜ್ಗೆ ಮೊದಲೇ ಮನೆಯಲ್ಲೇ ಕಂಫರ್ಟಬಲ್ ಆಗಿತ್ತು. ಬಟ್ ಏನಾದ್ರು ಹೆಚ್ಚು ಕಮ್ಮಿ ನೀವು ಏನಾದ್ರು ಸ್ಟೋರೇಜ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲೊಂದು ಇಲ್ಲೊಂದು ಬೆಡ್ ಕಾಟ್ ಇದೆ, ಆ ಕಡೆ ಏನೋ ಸ್ಟೋರೇಜ್ ಕ್ಯಾಬಿನ್ಸ್ಗಳಿವೆ. ಈ ರೀತಿಯಾಗಿ ತುಂಬಾ ಚೆನ್ನಾಗಿತ್ತು ನಮಗೆ ಕಿಂಗ್ ಸೈಜ್ ಇದು. ಹಾಗಾಗಿ ಇದನ್ನ ನಾವು ಸೆಲೆಕ್ಟ್ ಮಾಡ್ಬಿಟ್ಟು ಬಂದು ಇದ್ರ ಜೊತೆ ಇದು ಫೈನಲ್ ಮಾಡ್ದೋ.
ಅದ್ರ ಜೊತೆ ಬೆಡ್ಡು ಕೂಡ.
ಈ ಫೈನಲ್ ಅನ್ನು ಇಪ್ಪತ್ತೈದು ಸಾವಿರಕ್ಕೇನೋ ಆಯ್ತಿದ್ದು. ಇದ್ರ ಜೊತೆ ಈ ಬೆಡ್ ನಾವು ಮಾಡಿದ್ದು ರಿಪೋಸು ರಿಲ್ಯಾಕ್ಸ್ ಅಂತ ಮಾಡಿದ್ದು. ಬಟ್ ಅವತ್ತು ಹೋದಾಗ ಏನಾಯ್ತಪ್ಪ ಅಂತ ಹೇಳಿದ್ರೆ ರಿಪೋಸ್ ಇತ್ತು, ನಾವು ಆರ್ಡರ್ ಮಾಡಿದ್ದು ಇನ್ನೂ ಬಂದಿತ್ತಿಲ್ಲ. ಅದಕ್ಕಿಂತ ನಾವು ತಗೊಂಡಿದ್ದು ಇಪ್ಪತ್ತು ಸಾವಿರದ್ದು, ಇದು ಇಪ್ಪತ್ಮೂರು ಸಾವಿರ ರೂಪಾಯಿ ಬೆಡ್ ಇದು. ಸಾರ್ ಇಲ್ಲ ಅಂತೇಳಿ ಇದನ್ನೇ ಅವರು ಅದೇ ರೇಟ್ಗೆ ಹಾಕೊಟ್ರು. ತುಂಬಾ ಸಾಫ್ಟ್ ಆಗಿದೆ. ಇದ್ರ ಏನಾದ್ರು ಕದಾದ್ರೆ ವರ್ಲ್ಡ್ ವೈಡ್ ಇಲ್ಲೇ ರಿಪೇರಿ ಮಾಡ್ತಾರೆ ಅಥವಾ ಕಸ್ಟಮರ್ ಸೇಲ್ಸ್ ಸರ್ವಿಸ್ ಅದೇ ಇಲ್ಲ ಎಲ್ಲ ತಗೋವೆ. ಹಾಗಾಗಿ ನೀವು ನೋಡ್ಬೋದು ಇಲ್ಲಿ ತುಂಬಾ ಕಂಫರ್ಟಬಲ್ ಆಗಿದೆ ಎಲ್ಲ ಕಡೆ.
ನಮ್ಮದು ಫಸ್ಟ್ ಕ್ವೀನ್ ಸೈಜ್ ಇತ್ತು.
ಕ್ವೀನ್ ಸೈಜು ಆಗಲ್ಲ ಮನೆ ಮನೆ ಕ್ವೀನ್ ಈ ಕಿಂಗ್ ಸೈಜ್
ಕ್ವೀನ್ ಸೈಜ್ ನಾವು ತ್ರೀ ಮೆಂಬರ್ಸ್ ಇರೋದ್ರಿಂದ ಆಗ್ತಿರ್ಲಿಲ್ಲ. ಹಾಗಾಗಿ ಕಿಂಗ್ ಸೈಜ್ನೇ ತೊಗೊಂಡು ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಬೆಡ್ಡು.
ಈ ರೀತಿಯಾಗಿ ಬ್ಯಾಕ್ಗೆ ರಿಲ್ಯಾಕ್ಸ್ ಆಗೋ ಥರ ನಾವು ಕೂತ್ಕೋಬೋದು, ಫೋನ್ ನೋಡ್ಬೋದು.
ಬ್ಯಾಕಿಗೆಲ್ಲ ಸಪ್
ಇನ್ನೊಂದಿತ್ತು ಇಲ್ಲಿ ಹೆಡ್ ಸ್ಟೋರೇಜ್ ಇತ್ತು, ಬಟ್ ಅದು ಒಂಥರ ಹೆವಿ ಅನ್ನಿಸ್ತು, ಅದನ್ನ ಬೇಡ ಅಂತ ಹೇಳ್ದು. ಅಥವಾ ಮೊಬೈಲ್ ಇಟ್ಕೊಳ್ಳೋಕ್ಕೂ ಅವಕಾಶ ಇತ್ತು. ಹಾಗಾಗಿ ಅದನ್ನೆಲ್ಲ ನಮಗೆ ಒಂಥರ ಹೆವಿ ಅನ್ನಿಸ್ತು.
ಇದು ಕಾಟದೆಷ್ಟು ಅಮೌಂಟು?
ಕಾಟುದು twenty five
Twenty five thousand. Bed
bed ಇದು ಟ್ವೆಂಟಿ ಟ್ವೆಂಟಿಗೆ ಹಾಕಿದ್ದು, ಇದು ಟ್ವೆಂಟಿ ತ್ರೀ ಆದ್ರೂ ನಮಗೆ ಟ್ವೆಂಟಿಗೆ ಕೊಟ್ಟ.
ರಿಲ್ಯಾಕ್ಸ್ ರಿಲ್ಯಾಕ್ಸು ಅನ್ನೋದನ್ನ ತಗೊಂಡಿತ್ತು. ಆ, ಅದ್ರ ಬದಲು ಇದನ್ನ ರಿಫೋಸ್ ಅನ್ನೋದು ಕೊಟ್ಟ. ಇದು ಆನ್ಲೈನ್ ಪ್ರೈಸ್ ಬಂದು ಇಪ್ಪತ್ಮೂರು ಸಾವಿರ ಆಯ್ತು. ನಾವು ಬುಕ್ ಮಾಡಿದಾಗ ಅದಿಲ್ಲ ಅಂತೇಳಿ ಇಪ್ಪತ್ಮೂರು ಸಾವಿರದ ನಮ್ಗೆ ಇಪ್ಪತ್ತು ಸಾವಿರಕ್ಕೆ ಹಾಕೊಟ್ಟೆ ಇದನ್ನ. ನಾವು ಅದಕ್ಕೆ ಹೇಳ್ದ, ಸರ್ ಅದಿಲ್ಲ, ಇದು ಮೂರು ಸಾವಿರ ಜಾಸ್ತಿ ಆಯ್ತಾ, ಮೂರು ಸಾವಿರ ದುಡ್ಡು ಕೊಡಿ ಅಂತ ಹೇಳ್ದ. ನಾವಿಲ್ಲಪ್ಪ, ನಾವು ಆರ್ಡರ್ ಮಾಡಿರೋದು ಕೊಡು, ನಾವೇನು ಇದೇ ಬೇಕು ಅಂತ ಕೇಳ್ತಾ ಇಲ್ಲ, ಆರ್ಡರ್ ಮಾಡಿದ್ರೆ ನಾವೇನು ಆರ್ಡರ್ ಮಾಡಿ ಅವು ಕೊಡು ಅಂದ್ರೆ ಅದಿಲ್ಲ ಅಂದ್ರು. ಹಾಗಾಗಿ ಇದು ಇಪ್ಪತ್ಮೂರು ಸಾವಿರ ಅಂದ್ರು, ಅದನ್ನ ಮೂರು ಸಾವಿರ ಕಮ್ಮಿ ಮಾಡಿ ಇದಕ್ಕೆ ನಮ್ಗೆ ಕೊಟ್ಟರು.
ಇದು ನೆಕ್ಸ್ಟ್ ಇದಕ್ಕೆ ಒಂದು ಸೆಂಟರ್ ಟೇಬಲ್, ಅದಕ್ಕೆ ಮ್ಯಾಚ್ ಆಗೋ ರೀತಿ
ಇದ್ರ ಜೊತೆಗೆ ಕೊನೆಯದಾಗಿ ಇದಕ್ಕೆ ಮ್ಯಾಚ್ ಆಗುವ ರೀತಿಯಾಗಿರ್ತಕ್ಕಂತಹ ಸೈಡ್ ಟೇಬಲ್. ಎರಡಿದ್ದೋ ನಮ್ಗೇನ್ ಬೇಕಿಲ್ಲ ಅನಿಸ್ತು, ಒಂದ್ ಸಾಕು ಅನಿಸ್ತು. ಇದ್ರಲ್ಲಾದ್ರೂ ಅಷ್ಟೇ, ಏನಾದ್ರು ನಾವಿಲ್ಲಿ ಮಲಿಕೊಂಡಾಗ ಕುತ್ಕೊಂಡಾಗ ಆರಾಮಾಗಿ ಇಲ್ಲಿ ಮೊಬೈಲ್ಗಳನ್ನ ಇಟ್ಕೋಬೋದು, ಇಲ್ಲಿ ಚಾರ್ಜರ್ಗಳನ್ನ ಏನ್ ಬೇಕಾದ್ರು ಸ್ಟೋರೇಜ್ ಇಟ್ಕೋಬೋದು.
ನೈಟ್ ಚಾರ್ಜರು, ಸ್ಟೋರೇಜ್ ಇದೆ,
ಇಲ್ಲ ಆದ್ರೂ ಅಷ್ಟೇ, ಇನ್ನು ಡಬಲ್ ಸ್ಟೋರೇಜ್ ಅದೇ, ಇದಕ್ಕೂ ಅಷ್ಟೇ ನಾವೇನ್ ಬೇಕು ಅದನ್ನ ಇಟ್ಕೋಬೋದು.
water, Bed lamp,
bed lamp ಬೇಕಾದ್ರೆ ಇಟ್ಕೋಬೋದು. ನಾವು ಹೆಚ್ಚಾಗಿ ಈಗ ಮಲಿಕತ್ತೀವಿ ಅಂತ ಹೇಳಿದ್ರೆ ವಾಟರ್ ಇಟ್ಕೊಳ್ಳೋದು ಜಾಸ್ತಿ, ಹಂಗಾಗಿ ಇದು ವಾಟರ್ ಇಟ್ಕೋತೀವಿ.
ವಾಟರ್.
ಇನ್ನ ಬೆಳಗ್ಗೆ ಎದ್ದು ಏನಾದರೂ ವಾಟರ್ ಇಟ್ಟು ಕುಡಿಯೋಕೆ ಅದ್ರ ಮೇಲೆ ಆಗಲ್ಲ ಅಂತ ಹೇಳಿದ್ರೆ ಇದನ್ನ ಚೇರ್ ಆಗು ನಾವು ಬಳಸ್ಕೋಬೋದು. ಹಂಗಾಗಿ ಇದಕ್ಕೊಂಥರ ಈ ಡಿಸೈನ್ ಇದೆ, ಈ ಡಿಸೈನ್ಗೆ ಇದು ಮ್ಯಾಚ್ ಆಯ್ತದೆ ಅಂತಾನೆ ತಗೊಂಡಿದ್ದನ್ನ ಸೈಡ್ ಟೇಬಲ್.
ಅದಕ್ಕೆ ಎಷ್ಟು ಚೇರ್ಗೆ?
ಆ ಕಡೆ ಒಂದು ಇನ್ನೂ ತಗೋಬೋದಿತ್ತು, ಏನ್ ಜಾಗ ಏನಿಲ್ಲ, ಬಟ್ ನಮ್ಗೊಂದು ಅವಶ್ಯಕತೆ ಇತ್ತು ಅಂತ ಒಂದು ತಗೊಂಡು. ಇದ್ರ ಪ್ರೈಸ್ ಬಂದು ತ್ರೀ ತೌಸಂಡ್ ಆಯ್ತು,
ಮೂರು ಸಾವಿರ.
ಮೂರ್ ಸಾವಿರ ರೂಪಾಯಿ ಆಯ್ತು.
ಸೋಫಾ ಮತ್ತು ಡೈನಿಂಗ್ ಟೇಬಲ್ಲು ಮತ್ತು ಕಾಟು ಮತ್ತು ಕಿಂಗ್ ಸೈಜು ಬೆಡ್, ಅದಕ್ಕೆ ಒಂದು ಸೆಂಟ್ರ್ ಟೇಬಲು ಎಲ್ಲ ಪರ್ಚೇಸ್ ಮಾಡಿದ್ವಿ.
ಡೈನಿಂಗ್ ಟೇಬಲ್, ಬೆಡ್,
ಇದರೆಲ್ಲ ಓವರ್ ಆಲ್ ಪ್ರೈಸ್ ಬಂದು ಒಂದು ಲಕ್ಷದ ನಲ್ವತ್ತು ಸಾವಿರ ಆಯಿತು. ಅದರಲ್ಲಿ ಟ್ರಾನ್ಸ್ಪೋರ್ಟು ಸಹ ಇನ್ಕ್ಲೂಡ್ ಆಗಿತ್ತು ಒಂದು ಲಕ್ಷದ ನಲ್ವತ್ತು ಸಾವಿರದಲ್ಲಿ.
ಟ್ರಾನ್ಸ್ಪೋರ್ಟ್,
ಇದರಲ್ಲಿ ಸೋಫಾ ಈಗಾಗಲೇ ನೋಡಿದ್ದೀರ ನೀವು, three plus two plus two, ಎರಡು ಪಪ್ಪೀಸು ಮತ್ತು ಒಂದು ಸೆಂಟ್ರ್ ಟೇಬಲು. ನನಗಂತೂ ತುಂಬ ಇಷ್ಟ ಆಯಿತು.
ಇದ್ರ ಜೊತೆ ಒಂದು ರೆಕ್ಲೈನರ್.
ನಾವು ಒಂದು ಲೆ ರೆಕ್ಲೈನರ್ ಫ್ರೀಯಾಗಿ ಕೊಟ್ಟಿದ್ದಾರೆ. ಲಕ್ಷ್ಮಣ ಯೂಸ್ ಮಾಡಿರೋದು.
ಹ್ಮ್
ನಾನಂತೂ ತಂದಾಗಿಂದ ಏನು ಎರಡು ದಿನ ಕೂತಿದ್ದೀನಿ ಅಷ್ಟೇ. ಲಕ್ಷ್ಮಣ ಆಲ್ಮೋಸ್ಟ್ ಇದನ್ನ ರಿಲ್ಯಾಕ್ಸ್ ಆಗಿರುತ್ತೆ, ಕಂಫರ್ಟಬಲ್ ಆಗಿ ಕೂತ್ಕೋಬೋದು ಅಂತ ಹೇಳಿ ಅವರೇ ಜಾಸ್ತಿ ಯೂಸ್ ಮಾಡೋದು, ನಾನು ಜಾಸ್ತಿ ಯೂಸ್ ಮಾಡಿಲ್ಲ. ಇದ್ರದ್ದು ಓವರ್ ಆಲ್ ಪ್ರೈಸ್ ಬಂದು ಇದು ನಮಗೆ ಐವತ್ತು ಸಾವಿರ ಬೀಳ್ತು. ನಾನೇ ಇದರಲ್ಲಿ ಕ್ರೀಮ್ ಕಲರ್ ಇತ್ತು, ಇನ್ನು ಸುಮಾರಷ್ಟು ಆಪ್ಷನ್ಸ್ ಇತ್ತು. ನಮ್ಗೆ ಯಾವ ಕಲರ್ ಬೇಕಂದ್ರೂ ಅವರು ಕಸ್ಟಮೈಸ್ ಮಾಡಿಕೊಡ್ತಾರೆ.
ಕಲ್
ನನಗೆ ಎಕ್ಸ್ಪೆಷಲಿ ಸ್ವಲ್ಪ ಬ್ಲೂ ಬೇಕಿತ್ತು. ಯಾಕಪ್ಪ ಅಂತ ಅಂದರೆ ಲಕ್ಷ್ಮಣ ಉದ್ಭವ್ ಸ್ವಲ್ಪ ರಫ್ ಆಗಿರೋದ್ರಿಂದ ಅವ್ರು ಸ್ವಲ್ಪ ಅವಾಗವಾಗ ಜಾಸ್ತಿ ಕುತ್ಕೊಳ್ಳೋದು, ಉದ್ಭವ್ ನೆಗ್ದಾಡೋದು ಅದೆಲ್ಲ ಜಾಸ್ತಿ. ಹಾಗಾಗಿ ಧೂಳಾದರೆ ಸ್ವಲ್ಪ ಕೊಳೆ ಆದ್ರೂ ಕಾಣಿಸ್ಬಾರ್ದು, ಕ್ರೀಮ್ ವೈಟ್ ಆದರೆ ಕಾಣಿಸ್ಬಿಡುತ್ತೆ ಅಂತೇಳಿ ನಾನು ಎಕ್ಸ್ಪೆಷಲಿ ಇದೇ ಕಲರ್ ಬೇಕು ಅಂತೇಳಿ, ವೈಟ್ ಇದೆ ನಮ್ಮನೆ ಪೇಂಟು, ಹಾಗಾಗಿ ನಾನು ಬ್ಲೂನ ಸೆಲೆಕ್ಷನ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿದೆ. ಇದು ಆಪಲ್ ಮಾಡೆಲ್ ಸೋಫಾ ಅಂತೇಳಿ ಬೆಂಗಳೂರಲ್ಲಿ ಬೈ ಮಾಡಿದ್ದು. ನಿಮಗೂ ಯಾರಿಗಾದ್ರೂ ಇದು ಇಷ್ಟ ಆದರೆ, ನಿಮ್ಗೆ ಬೇಕು ಅನಿಸಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ಫೋನ್ ನಂಬರ್ ಹಾಕಿರ್ತೀನಿ, ಅಡ್ರೆಸ್ ಲಿಂಕ್ ಮಾಡಿರ್ತೀನಿ, ನೀವು ಸಹ ಹೋಗಿ ಶಾಪ್ ಮಾಡ್ಬೋದು.
ಮತ್ತು ನಮಗೆ ಆಲ್ರೆಡಿ ಕ್ವೀನ್ ಸೈಜು ನಮ್ಮ ಮನೆ ಕಾಟ್ ಇದ್ದಿದ್ದು, ನಾವು ಮೂರು ಜನಕ್ಕೂ ಕ್ವೀನ್ ಸೈಜು ಸಾಲ್ತಾನೇ ಇರಲಿಲ್ಲ. ಹಾಗಾಗಿ ನಾವು ಕ್ವೀನ್ ಸೈಜ್ನ ನಾವು ಇನ್ನೊಂದು ರೂಮ್ಗೆ ಶಿಫ್ಟ್ ಮಾಡಿದ್ವಿ, ಯಾರಾದರೂ ಗೆಸ್ಟ್ ಬಂದರೆ ಯೂಸ್ ಆಗುತ್ತೆ ಅಂತ. ನಮಗೆ ನಾವು ಕಿಂಗ್ ಸೈಜ್ನ ತೊಗೊಂಡಿದ್ವಿ, ಮೂರು ಜನ ಇರೋದ್ರಿಂದ ಕಂಫರ್ಟಬಲ್ ಆಗಿರಲಿ ಅಂತೇಳಿ ಕಿಂಗ್ ಸೈಜ್ ಕಾಟು ಮತ್ತು ಕಿಂಗ್ ಸೈಜ್ ಬೆಡ್ ತೊಗೊಂಡಿದ್ದೀವಿ. ಅದಕ್ಕೆ ಎರಡು ಪಿಲ್ಲೋಸ್ ಅವರೇ ಕೊಟ್ಟಿದ್ದಾರೆ. ಆಮೇಲೆ ಕಾಟ್ನಲ್ಲೂ ಅಷ್ಟೇ ಸ್ಟೋರೇಜ್ ಪ್ಲೇಸ್ ತುಂಬಾ ಜಾಸ್ತಿ ಇದೆ. ನಮ್ಮನೆ ಸ್ಟೋರೇಜ್ಗೇನು ಅವಶ್ಯಕತೆ ಇರಲಿಲ್ಲ, ಆದ್ರೂ ಇತ್ತಲ್ಲ ಯೂಸ್ ಆಗುತ್ತೆ ಮುಂದೆ ಅಂತ ಹೇಳಿ ತೊಗೊಂಡಿದ್ದೀವಿ. ಅದಕ್ಕೆ ಒಂದು ರಿಪೋಸ್ ಅನ್ನೋದು ಬೆಡ್ ಮತ್ತು ಕಿಂಗ್ ಸೈಜ್ ಕಾಟು ಮತ್ತು ಒಂದು ಸೈಡ್ ಟೇಬಲ್ ಬಂದಿದೆ. ಅದು ಓವರ್ ಆಲ್ ಪ್ರೈಸ್ ಎಷ್ಟು?
Forty five forty five forty eight ಆಯಿತು ಅದು ಅದು ಹ್ಞೂ
ಹಾಂ, ಬೆಡ್ಡು ಮತ್ತು ಕಾಟು ಮತ್ತು ಸೆಂಟ್ರ್ ಟೇಬಲ್ ಬಂದು ಫಾರ್ಟಿ ಏಯ್ಟ್ ತೌಸಂಡ್, ನಲ್ವತ್ತೆಂಟು ಸಾವಿರ ಆಯಿತು ಅದ್ರದ್ದು ಟೋಟಲ್ ಪ್ರೈಸು. ಅದ್ರದ್ದು ಡಿಸೈನ್ಸ್ ಅಷ್ಟೇ ನಮ್ಗೆ ತುಂಬ ಇಷ್ಟ ಆಯಿತು. ಮತ್ತು ಕುಷನ್ ಅಷ್ಟೇ ತುಂಬ ಸ್ವಿಂಗ್ ಆಗಿ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಸಿಕ್ಸ್ ಸೀಟರ್ದು ಡೈನಿಂಗ್ ಟೇಬಲ್ ತೊಗೊಂಡಿದ್ವಿ, ಅದು ಕುಷನ್ದು ತುಂಬ ಚೆನ್ನಾಗಿದೆ.
ಡೈನಿಂಗ್ ಟೇಬಲ್
ಅದು ಅಷ್ಟೇ ನಾವು ನೋಡ್ಬೋದು ನೀವು, ಸೋಫಾ ಮತ್ತು ಡೈನಿಂಗ್ ಟೇಬಲ್ದು ಕುಷನ್, ಇದು ಚೇರ್ದು ಕುಷನ್ನು ಒಂದೇ ಕಲರ್ ಮಾಡಿಸಿದ್ವಿ, ಬ್ಲೂ ಕಲರ್ ಮ್ಯಾಚ್ ಆಗಲಿ ಅಂತೇಳಿ. ಅದು ಸಿಕ್ಸ್ ಸೀಟರ್ ಇದೆ. ನಮ್ಮ ಮನೆಯವ್ರದ್ದು ಮೂರು ಜನ, ಯಾರಾದರೂ ಬಂದರೆ ಗೆಸ್ಟ್ ಎಲ್ಲ ಬಂದಾಗಿರಲಿ ಸ್ವಲ್ಪ ದೊಡ್ಡದಾಗೆ ಅಂತೇಳಿ. ನಮ್ಮನೆ ಡೈನಿಂಗ್ ಹಾಲು ಸಹ ಸ್ವಲ್ಪ ಸ್ಪೇಸಿಯಸ್ ಆಗಿ ಸ್ವಲ್ಪ ದೊಡ್ಡದಾಗೆ ಇದೆ. ಹಾಗಾಗಿ ನಾವು ಒಂದೇ ಸಲ ಇನ್ವೆಸ್ಟ್ ಮಾಡೋದ್ರಿಂದ ಸಿಕ್ಸ್ ಸೀಟರ್ನೇ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ. ಅದು ಅಷ್ಟೇ ಕಂಫರ್ಟಬಲ್ ಆಗಿದೆ. ಆಮೇಲೆ ಅದ್ರ ಡಿಸೈನ್ ಎಲ್ಲ ನೀವು ನೋಡಿರಬೇಕು, ಅದ್ರ ಮೇಲೆ ಗ್ಲಾಸ್ ಇರ್ಬೋದು, ಅದು ಅದು ಒಂದೊಂದು ಸಣ್ಣದು ಡಿಸೈನ್ಸ್ ಮಾಡಿದರೆ ಅದೆಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನು ಅಷ್ಟೇ. ಅದೆಷ್ಟು ಬೀಳ್ತು ರೀ?
ಅದು ತರ್ಟಿ ಫೈವ್ ತೌಸಂಡ್.
ಹ್ಞೂ thirty five thousand six seater plus dining table. ಮತ್ತು ಮೇಲ್ಗಡೆ ಒಂದು ಹೋಲ್ ಕೊಟ್ಟಿದ್ದಾರೆ, ಅಲ್ಲಿ ಸಣ್ಣ ಸಣ್ಣದು ಕಲ್ ಕಲರ್ಸ್ದು ಕಲ್ಲು ಬರುತ್ತೆ, ಅದನ್ನು ಹಾಕೋಬೋದು. ಲಕ್ಷ್ಮಣ್ ಅವ್ರ ಹತ್ರ ಇಸ್ಕೊಬಂದಿಲ್ಲ ಅಥವಾ ಅವ್ರು ಕೊಡಲ್ವಾ ಏನೋ ಗೊತ್ತಿಲ್ಲ.
ಅದೇ ತಗೋದ್ ಬಿಡಮ್ಮ, ಇಲ್ಲ ಫಿಶ್ ಟ್ಯಾಂಕ್ ಇರ್ತವೆ
ಎಕ್ಸ್ಟ್ರಾ ನಾ ಆಲ್ರೆಡಿ ಅದನ್ನು ಆನ್ಲೈನಲ್ಲಿ ಇದು ಮಾಡಿದ್ದೀನಿ, ಆರ್ಡರ್ ಆರ್ಡರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಆರ್ಡರ್ ಮಾಡಿದ್ಮೇಲೆ ಅದನ್ನು ಹಾಕಿದ್ಮೇಲೆ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನಮಗಂತೂ ತುಂಬ ಇಷ್ಟ ಆಯಿತು. ಇದೆಲ್ಲ ಓವರ್ ಆಲ್ ಬಂದು ಒಂದು ಲಕ್ಷದ ನಲ್ವತ್ತು ಸಾವಿರ ಆಯಿತು, ಟ್ರಾನ್ಸ್ಪೋರ್ಟ್ ಚಾರ್ಜು ಸೇರಿ.
ಸೇರಿ ಸೇರಿ ಹ್ಞೂ
ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಕಸ್ಟಮೈಸ್ ಮಾಡಿಕೊಡ್ತಾರೆ. ನಿಮ್ಗೆ ಯಾವುದಾದ್ರೂ ಡಿಸೈನ್ ಬೇಕು ಅಂತಿದ್ರೆ, ಅಥವಾ ನಮ್ಮದು ಸ್ಪೇಸು ಚಿಕ್ಕ ಇದೆ, ನಮ್ಗೆ ಇಷ್ಟೇ ಸೋಫಾ ಬೇಕು ಅಂತ ಹೇಳಿದ್ರೆ ಅಷ್ಟಕ್ಕೂ ಸಹ ಮಾಡಿಕೊಡ್ತಾರೆ. ರೀಸನೇಬಲ್ ಆಗಿದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಂ ಪ್ಯಾಕ್ ಮಾಡಿಕೊಡ್ತಾರೆ ಅವರೇ, ಟ್ರಾನ್ಸ್ಪೋರ್ಟು ಕೊಡ್ತಾರೆ.
ಜೊತೆಗೆ ಇಷ್ಟೊಂದು ಲಗೇಜನ್ನ ಚೆನ್ನಾಗಿ ಪ್ಯಾಕ್ ಮಾಡಿಕೊಡ್ತಾರೆ. ಹ್ಞೂ ಅವರೇ ಟ್ರಾನ್ಸ್ಫರ್, ನಾವು ಒಂದು ಓನ್ ವೆಹಿಕಲ್ ತೊಗೊಂಡ್ರೆ ಅವರೇ ಎಲ್ಲ ಪ್ಯಾಕ್ ಮಾಡಿಕೊಡ್ತಾರೆ.
ಇಲ್ಲಾಂದರೆ ನಮ್ಮದೇ ಓನ್ ವೆಹಿಕಲ್ ಇತ್ತು ಅಂತಂದರೆ ಹೋಗ್ಬೋದು.
ಪ್ಯಾಕ್ ಮಾಡೋಣಾಗ ನನಗೆ ಆಶ್ಚರ್ಯ ಆಗಿದ್ದು, ಎಷ್ಟು ಇಲ್ಲಿ ತ್ರೀ ಪೀಸಿ ಇದು ಸೋಫಾ ಇಷ್ಟು, ಇದ್ರ ಜೊತೆಗೆ ಡೈನಿಂಗ್ ಟೇಬಲ್ಲು, ಆಮೇಲೆ ಕಾಟು, ಬೆಡ್ಡು, ಟೇಬಲ್, ಇವನ್ನೆಲ್ಲವನ್ನ ನಾವೇನು ಅನ್ಕೊಂಡಿದ್ದೀವಿ ಒಂದು ಡೀಸೆಂಟ್ ಟೈನರ್ ಮಾಡ್ಕೋಬೇಕಾಗ್ಬೋದು ಅಂದ್ಕೊಂಡಿದ್ದೆ ನಾನು. ಅವ್ರನ್ನ ಕೇಳಿದೆ ಏನು ತರಲಿ ಏನು ತರ ಹಾಕಬರ್ಲಿ ಅಂದರೆ, ಬರೀ ಅವರು ಟಾಟಾ ಏಸ್ ಆದ್ರೂ ಸಾಕು ಅಂದರು. ನಾವು ಏ ಚಿಕ್ಕ ಆಗುತ್ತೆ ಅಂತ ಅಶೋಕ ಲೇಲ್ಯಾಂಡ್ ಮಾಡ್ಕೊಂಡು ಹೋದ್ರೆ ಚಿಕ್ಕ ಅನ್ನಿಸ್ತಿತ್ತು. ನೋಡಿದ್ರೆ ಅಲ್ಲಿ ತಗೊಂಡೋಗಿ ತೋರಿದ್ರೆ ನೈಟ್ ಯಾವತ್ತು
ಮತ್ತೆ ಅದನ್ನ ನೈಟ್ ತಗೊಬಂದಿರೋದು ಬೆಳಗಿನ ಜಾವ ಬೆಳಗಿನ ಜಾವ ಐದು ಗಂಟೆ ಆಗಿತ್ತು. ಅದನ್ನು
ಐದೆಲ್ಲ ಮೂರುವರೆ ನಾನು ಬಂದಾಗ
ಬೆಳಗಿನ ಜಾವ ಮೂರುವರೆ ಆಗಿತ್ತು. ಅದನ್ನು ಸಹ ನಾನು ಈ ವಿಡಿಯೋದಲ್ಲೇ ಲಿಂಕ್ ಮಾಡಿರ್ತೀನಿ, ಎಷ್ಟು ಗಂಟೆಲಿ ತಗೊಬಂದ್ರು ಅಂತ ಹೋಗಿ ನೋಡಿ.
ನೋಡಿ ಚಮಿ. ಹ್ಞೂ ನಾವಿಲ್ಲಿ ಹನ್ನೊಂದನೇ ಹನ್ನೊಂದನೇ ತಾರೀಕು ಗೃಹಪ್ರವೇಶ ಮುಗೀತು.
ಗೃಹ ಪ್ರವೇಶ ಆದ ಬೆಳಿಗ್ಗೆನೆ ಬಂದಿದ್ದು. ಹನ್ನೆರಡನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಮನೆ ಬಿಟ್ಟರು.
ಹ್ಞೂ
ಬೆಳಗಿನ ಜಾವ ಮೂರು ಮೂರುವರೆಗೆ ಇಲ್ಲಿಗೆ ಬಂದರು.
ಹತ್ತುವರೆಗೆ ಹೋದವು ಅಲ್ಲಿಗೆ. ಹ್ಞೂ
ಅದು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಪ್ರತಿಯೊಂದು ಮಾಹಿತಿ ಗೊತ್ತಾಗುತ್ತೆ ಅಂತ ಹೇಳ್ತಾ,
ಒಟ್ನೇ ಯಾರು ಬಾಡಿಗೆ ಮನೆಯಿಂದನೇ ಸ್ವಂತ ಮನೆ ಯಾರು ಮಾಡ್ಕೊಂಡಿದ್ದೀರಿ ಅಥವಾ ಮನೆ ಚೇಂಜ್ ಮಾಡಲ್ಲ ಬಾಡಿಗೆ ಮನೆ ಅನ್ನೋರಿಗೆ ಮಾತ್ರ ಇದನ್ನ ತಗೊಂಡ್ರೆ ಕಂಫರ್ಟಬಲ್ ಆಗಿ ಕೂತ್ಕೋಬೋದು. ಬರೀ ನಾವು ಬಾಡಿಗೆ ಮನೆ ಮಾಡಿ ಎತ್ತಿ ಓಡಾಡಿ ಓಡಾಡಿ ಮಾಡಾಡಿ ಮಾಡೋದಾದ್ರೆ ಇವನ್ನೆಲ್ಲನೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅಥವಾ ಲೈಫು ಇದಕ್ಕೆ ಬರಲ್ಲ. ಒಂತವು ಸೆಟ್ಲ್ ಆಗ್ತೀನಿ ಅನ್ನೋ ತಗೋಬೇಕಾದ್ರೆ ನೀವು ಇದನ್ನು ತಗೊಂಡು ಆರಾಮಾಗಿ ಬಳಸ್ಬೋದು ಅಂತ ಹೇಳ್ತಾ ಏನಾದ್ರು ಇದೇನೇ ಆಯ್ತು.
ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಾನು ಆಲ್ರೆಡಿ ಹೇಳಿದ್ದೀನಿ, ಎಂಟ್ರಿನಲ್ಲೇ ಹೇಳಿದ್ದೀನಿ ಲಾಗ್ ಸ್ಟಾರ್ಟ್ ಆಗಬೇಕಾದ್ರೇ. ನಾನು ನೆಕ್ಸ್ಟು ಹದಿನೆಂಟನೇ ತಾರೀಕು ಬುಧವಾರ ಸಂಜೆ ಐದು ಗಂಟೆಗೆ ಲೈವ್ ಬರ್ತೀವಿ. ಮತ್ತು ಒಂದು ಗುಡ್ ನ್ಯೂಸ್ ಇದೆ. ಆ ಗುಡ್ ನ್ಯೂಸ್ ನಾನು ನಿಮ್ಮ ಜೊತೆ ಲೈವಲ್ಲೇ ಶೇರ್ ಮಾಡ್ಕೋಬೇಕು, ಫಸ್ಟು ನಿಮಗೆ ಶೇರ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹದಿನೆಂಟನೇ ತಾರೀಕು ಸಂಜೆ ಐದು ಗಂಟೆಗೆ ಹೇಳ್ತೀವಿ. ಮತ್ತು ಅದ್ರ ಜೊತೆಗೆ ನಮ್ಮ ಯೂಟ್ಯೂಬ್ನಲ್ಲೇ ಹಾಕಿರೋ ವೀಡಿಯೋಸ್ ಬಗ್ಗೆನೇ ನಾನು ಒಂದು ಮೂರು ಕ್ವಶನ್ ಕೇಳ್ತೀನಿ. ಆ ಕ್ವಶನ್ಗೆ ಯಾರು ಕರೆಕ್ಟಾಗಿ ಒಂದು ಆನ್ಸರ್ ಮಾಡ್ತಾರೆ ಅವರಿಗೆ ನಮ್ಮ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಇರುತ್ತೆ. ಯಾರು ಮಿಸ್ ಮಾಡ್ಕೋಬೇಡಿ, ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಹ್ಞೂ ಓಕೆ, ಬಾಯ್,
ಅಲ್ಲಿವರೆಗೂ take care, love you, bye bye.
ನಮಸ್ಕಾರ.
ಏನು ಮಾಡಿ.